ಸ್ನೇಹಿತರೆ ನಮಸ್ತೆ. ನಾವು ಮೆಜೆಸ್ಟಿಕ್ನ ರೈಲ್ವೆ ಸ್ಟೇಷನ್ ಬಳಿ ಅಕ್ರಮ ಮಾಂಸ ದಂಧೆ, ಏನು ಕಲುಷಿತವಾದಂತಹ ಮಾಂಸ, ಕಲಬೆರಕೆ ಆದಂತಹ ಮಾಂಸ ನಮ್ಮ ಕನ್ನಡಿಗರಿಗೆ ಬಂದು ತಿನ್ನಿಸ್ತಿದ್ರು, ನಮ್ಮ ಹಿಂದೂಗಳಿಗೆ ತಿನ್ನಿಸ್ತಿದ್ರು. ಎಲ್ಲಿಂದನೂ ಅಕ್ರಮವಾಗಿ ರಾಜಸ್ಥಾನದಿಂದ ಅದನ್ನು ತಗೊಂಡು ಬಂದು ಅದನ್ನ ಯಾವುದೇ ನಿಯಮಗಳನ್ನ ಪಾಲಿಸದೆ ಅಕ್ರಮವಾಗಿ ಒಂದು ರೀತಿಯಲ್ಲಿ ಸ್ಮಗ್ಲಿಂಗ್ ತರ ಅದನ್ನು ತಗೊಂಡು ಬಂದು ಇಲ್ಲಿ ಜನರಿಗೆ ತಿನ್ನಿಸ್ತಿದ್ರು. ಅದ್ರ ವಿರುದ್ಧ ನಾವು ಹೋರಾಟ ಮಾಡಿದ್ದನ್ನ ನೋಡಿ ನಮ್ಮ ಹೋರಾಟವನ್ನ ನಮ್ಮ ನಾಡಿನ ಜನ ಒಪ್ಲಿಲ್ಲ, ನಮ್ಮ ಹಿಂದೂಗಳು ಒಪ್ಲಿಲ್ಲ. ಏ ನಿನಗೆ ಯಾಕೆ ಬೇಕಿತ್ತು ಅದು ಅಂದ್ರು. ನಮ್ಮ ಸರ್ಕಾರ ನಾಚಿಕೆಗೆಟ್ಟ ಸರ್ಕಾರ, ಆ ಅಕ್ರಮ ಮಾಂಸ ದಂಧೆಕೋರರು ಬರೀ ಲಂಚ ಇಸ್ಕೊಂಡು ಅವ್ರ ಹಾಕೋ ಹೆಂಜಲಿ ಕಾಸಿಗೆ ಆಸೆ ಪಟ್ಟು ನಮ್ಮನ್ನೇ ಅರೆಸ್ಟ್ ಮಾಡಿ ನಮ್ಮನ್ನ ಜೈಲಿಗೆ ಹಾಕಿ ನಮಗೆ ಹಿಂಸೆ ಕೊಟ್ರೆ ಹೊರತು ಆ ವ್ಯಾಪಾರಿಗಳ ವಿರುದ್ಧ ಕ್ರಮ ಜರುಗಿಸ್ಲಿಲ್ಲ. ಆದ್ರೆ ತಮಿಳುನಾಡಿನ ಸರ್ಕಾರ ಆಗಲ್ಲ. ತಮಿಳುನಾಡಿನ ಅಲ್ಲಿನ ಆಹಾರ ಅಧಿಕಾರಿಗಳಿಗೆ ನಾನು ಸೆಲ್ಯೂಟ್ ಹೇಳ್ತೀನಿ. ಯಾಕೆ ಗೊತ್ತಾ? ಈ ವಿಡಿಯೋನ ಒಂದ್ಸಲ ನೋಡಿ.
ஏங்க ஒரு அரை கிலோ கெட்டு போன ஆட்டுக்கறி கொடுங்க அப்படின்னு கடையில போய் கேட்டு வாங்குவீங்களா? கண்டிப்பா வாங்க மாட்டீங்க. அப்படின்னா இந்த விஷயத்தை நீங்க தெரிஞ்சுக்க வேண்டியது அவசியம். ஜெய்ப்பூர்ல இருந்து சென்னைக்கு ட்ரெயின்ல கொண்டு வரப்பட்ட 1600 கிலோ இறைச்சி ஃபுட் சேஃப்டி விதிகளுக்கு உட்பட்டு சீல் வைக்கப்பட்டு டாக்டர் சர்டிபிகேட்லாம் வாங்கி டீப் ஃப்ரீசர்ல -18 டிகிரி செல்சியஸ்ல வச்சுன்னு இப்படி எல்லாம் எதுவுமே செய்யாம வெறுமனே தெர்மாகோல் டப்பாவுல ஐஸ் அள்ளி போட்டு பேக் பண்ணி ஈஸியா கெட்டு போகக்கூடிய சூழ்நிலையில 5 நாள் டிராவல் பண்ணி ஃப்ரெஷ்ஷா சென்னை வந்து இறங்கியிருக்கு. ஆனா அதை ஃபுட் சேஃப்டி ஆபீசர்ஸ் எல்லாம் கரெக்டா புடிச்சிட்டாங்க. பல பேரோட உடல் நலத்தையும் காப்பாத்திட்டாங்க. பாராட்டப்பட வேண்டிய விஷயம். ஆனா எனக்கு என்னன்னா மனசுல ஒரு கேள்வி ஓடிக்கிட்டே இருக்கு. இந்த செய்தியை பாக்குறப்ப இதை ஒருத்த முத தடவை செய்யற மாதிரி தெரியல. இவ்வளவு கான்பிடென்ட்டா விதியை மீறி பேக் பண்ணி தன்னோட கஸ்டமர்ஸ்க்காக ரிஸ்க் எடுத்து அனுப்புறான் பாருங்க. அவனோட நல்ல மனசுக்கு இது ஃபுட் சேஃப்டி ஆபீசர் எல்லாம் மாட்டாம இருந்திருந்தா இந்நேரம் எங்க இருந்திருக்கும்?
ನೋಡಿದ್ರಲ್ವ ಸ್ನೇಹಿತರೆ, ನಿಜಕ್ಕೂ ತಮಿಳುನಾಡಿನ ಸರ್ಕಾರ ಮತ್ತು ಅಲ್ಲಿಯ ಆಹಾರ ಅಧಿಕಾರಿಗಳಿಗೆ ನನ್ನದೊಂದು ಬಿಗ್ ಸೆಲ್ಯೂಟ್. ನನ್ನ ತಮಿಳುನಾಡಿನ ಜನತೆ ಯಾವುದೇ ಕಾರಣಕ್ಕೂ ಇಂಥ ಕಲುಷಿತವಾದಂಥ, ಕಲಬೆರಕೆ ಆದಂತಹ ಈ ಗುಣಮಟ್ಟವಿಲ್ಲದ, ತಿನ್ನಲಿಕ್ಕೆ ಯೋಗ್ಯವಿಲ್ಲದ ಈ ಮಾಂಸವನ್ನು ತಿನ್ನಬಾರದು ಅಂತ ಹೇಳಿ ಅಲ್ಲಿಯ ಆಹಾರ ಇಲಾಖೆಯ ಅಧಿಕಾರಿಗಳು ತೆಗೆದುಕೊಂಡ ಕ್ರಮ ಇದೆಯಲ್ಲ, ನಿಜಕ್ಕೂ ನಾನು ಅವರಿಗೊಂದು ಗೌರವವನ್ನು ಸಲ್ಲಿಸ್ತೇನೆ. ಆದ್ರೆ ಇಲ್ಲಿರ್ತಕ್ಕಂಥ ಕರ್ನಾಟಕದ ಸರ್ಕಾರ ಈ ನಮ್ ಜನ ಏನ್ ಬೇಕಾದ್ರೂ ವಿಷ ಬೇಕಾದ್ರೂ ತಿನ್ಲಿ, ಕಲಬೆರಕೆ ಮಾಂಸ ಬೇಕಾದ್ರೂ ತಿನ್ಲಿ, ಅವ್ರು ಏನಾರು ತಿಂದ ಅವ್ರ ಆರೋಗ್ಯ ಹದ್ಗೆಟ್ಟೋಗ್ಲಿ, ಆದ್ರೆ ನನಗೆ ಬರ್ತಕ್ಕಂಥ ಆ ಅಕ್ರಮ ಮಾಂಸದಂಧೆ ವ್ಯಾಪಾರಿಗಳು ಕೊಡೋ ಎಂಜಲು ಕಾಸಿಗೆ ಆಸೆ ಪಟ್ಟು ನಮ್ಮ ಕನ್ನಡಿಗರು, ನಮ್ಮ ಹಿಂದೂಗಳು ಏನು ಬೇಕಾದ್ರೂ ತಿಂದ್ ಸಾಯ್ಲಿ ಅಂತ ಹೇಳಿ ಕುಂತಿದಾರಲ್ಲ, ಇದನ್ನ ನೋಡ್ಕೊಂಡು ನಮ್ಮ ಹಿಂದೂಗಳೇ ನಮ್ಮ ಹೋರಾಟಗಾರರ ಕಾಲು ಎಳ್ಕೊಂಡು ನಿನಗ್ಯಾಕೆ ಬೇಕಿತ್ತದು, ನೀನ್ ಯಾರು ಅದನ್ನ ಕೇಳೋದಕ್ಕೆ ಅಂತ ಹೇಳ್ತಾರಲ್ಲ. <laughs> ಭಾರತ ಮತ್ತು ಕರ್ನಾಟಕ, ಧರ್ಮ ಮತ್ತು ಭಾಷೆ ಇವೆಲ್ಲವೂ ಕೂಡ ನಮ್ಮ ಜನ್ಮಸಿದ್ಧ ಹಕ್ಕು, ಇವು ನಮ್ಮ ಅಸ್ಮಿತೆ. ಇದಕ್ಕಾಗಿ ನಾವು ಸದಾಕಾಲ ಹೋರಾಟ ಮಾಡ್ತೀವಿ. ಹಿಂದೂಗಳು ನಮ್ಮನ್ನ ಬೈದ್ರೂ ಸರಿ, ನಾವು ಹಿಂದೂಗಳಿಗಾಗಿ ಹೋರಾಟ ಮಾಡ್ತೀವಿ. ಕನ್ನಡಿಗರು ನಮ್ಮ ಕಾಲೆಳೆದ್ರೂ ಸರಿ, ಕನ್ನಡಿಗರ ವಿಚಾರದಲ್ಲಿ, ಕನ್ನಡದ ವಿಚಾರದಲ್ಲಿ ನಾವು ಹೋರಾಟ ಮಾಡ್ತೀವಿ. ನಾವು ಸದಾಕಾಲ ನಾವು ಯಾವಾಗಲೂ ಕೂಡ ಧರ್ಮ ಮತ್ತು ರಾಷ್ಟ್ರ ಮತ್ತು ಭಾಷೆಗಾಗಿ ನಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದೀವಿ. ಯಾವನ್ ಏನು ಮಾಡಿದ್ರು ನಮ್ಮ don't care. ಹೋರಾಟಕ್ಕೆ ಸಿಕ್ಕ ಜಯ ಅದು ಕರ್ನಾಟಕದ ಈ ನಾಚಿಕೆಗೆಟ್ಟ ಸರ್ಕಾರ ಮಾಡಲಿಲ್ಲ ಅಂದ್ರೂ ಕೂಡ ತಮಿಳುನಾಡಿನ ಜನರಾದರೂ ಕೂಡ ಆ ಕಲಬೆರಕೆಯಾದಂಥ ಕಲುಷಿತ ಮಾಂಸದಿಂದ ದೂರವಾದ್ರಲ್ಲ, ಧನ್ಯವಾದಗಳು. ಅವರ ಒಗ್ಗಟ್ಟು, ತಮಿಳುನಾಡಿನ ತಮಿಳಿಗರ ಒಗ್ಗಟ್ಟನ್ನು ನೋಡಿ ನನಗೆ ಬಹಳ ಖುಷಿಯಾಯಿತು. ಆ ಕಾರ್ಯಕ್ಕೆ ಎಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಹಂಗಿಲ್ಲ. ನಮ್ಮವರೇ ನಮ್ಮ ಕಾಲು ಎಳ್ಕೊಂಡು ನಾನು ವಿಷ ಬೇಕಾದ್ರೂ ತಿಂತೀನಿ, ಕೇಳೋಕೆ ನೀನು ಯಾರು ಅನ್ನೋ ಜನರ ನಡುವೆ ಹೋರಾಟಗಾರರು ಹೋರಾಟ ಮಾಡಬೇಕಾಗಿದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.